ನೋಡ್ರಿ, ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ಹಬ್ಬಕ್ಕೆ ಇವು ಡ್ರೆಸ್ ತಗೊಂಡಿದ್ದೆ.
ಹಾಯ್ ಸ್ನೇಹಿತರೆ, welcome back to my YouTube channel.
ನೋಡಿ ಸ್ನೇಹಿತರೆ, ಈ ಥರ
ಹೇಗಿದ್ರೆ ಎಲ್ಲರೂ ಆರಾಮಿದ್ರ ಅನ್ಕೋತೀವಿ, ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ನನ್ನ ಕಡೆಯಿಂದ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು.
ನೋಡ್ರಿ,
ಮೊದಲಿಂದ ಬಾಗಿಲಿಂದ ತೋರಿಸ್ತಾ ಇದ್ದೀನಿ, ಬ್ಲಾಗ್ ಮಾಡ್ತಾ ಇದ್ದೀನಿ. ಬನ್ನಿ ಸ್ನೇಹಿತರೆ, ಯಾವ ಥರ ಪೂಜೆ ಮಾಡ್ಕೊಂಡಿದ್ದೀನಿ ನೋಡಿ.
ಬರ್ರಿ. ಇವಾಗ ನನ್ನ ಸಿಂಪಲ್ ನಾಗರ ಪಂಚಮಿಯ ಹಬ್ಬದ ಪೂಜಾ ನೋಡ್ರಿ, ಯಾವ ಥರ ಮಾಡ್ಕೊಂಡಿದ್ದೀನಿ. ಮತ್ತು ಆ ಕಡೆ ನೋಡಿ. ನೋಡಿ ಸ್ನೇಹಿತರೆ, ಯಾವ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಇವತ್ತು ಹೋಳಿಗೆ ಮಾಡಿದ್ದೀನಿ, ನಾಗರ ಪಂಚಮಿ ಹಬ್ಬ ಅಲ್ವಾ, ಅದ್ರ ಸಲುವಾಗಿ. ಬರ್ರಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಇವಾಗ. ಬರ್ರಿ ಸ್ನೇಹಿತರೆ, ಹೋಳಿಗೆ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ಟೆಂಪಲ್ಗೆ ಹೋಗಿ ಬಂದು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಬನ್ನಿ ಫ್ರೆಂಡ್ಸ್, ನೋಡ್ರಿ ನನಗೆ ಯಾವ ಥರ ಬರುತ್ತೆ ಆ ಥರ ಒಬ್ಬಟ್ಟು, ಅಂದರೆ ಹೋಳಿಗೆ ಒಬ್ಬಟ್ಟು ಮಾಡ್ಕೋತಾ ಇದ್ದೀನಿ ನಾಗರ ಪಂಚಮಿ ಹಬ್ಬಕ್ಕೆ. 100% ಹೋಳಿಗೆ ಮತ್ತು ಉಂಡೆ ಕರ್ಜಿಕಾಯಿ ಹಬ್ಬದಲ್ಲಿ 100% ಇರಲೇಬೇಕು. ಇಷ್ಟು ನನಗೆ ಎಷ್ಟಾಗುತ್ತೆ ಅಷ್ಟು ಶೇರ್ ಮಾಡ್ಕೋತಾ ಇದ್ದೀನಿ ನಾಗರ ಪಂಚಮಿ ಹಬ್ಬದ್ದು. ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಯಾವ ಥರ ಬರ್ತಾಯಿದೆ. ನನಗೇನು ಅಷ್ಟು ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್ ಹೋಳಿಗೆ ಮಾಡೋಕ್ಕೆ. ನೀವು ನೋಡ್ತಿರ್ಬೋದು, ನಿಮಗೆ ಕಾಣಿಸ್ತಿರ್ಬೋದು, ದಪ್ಪ ದಪ್ಪ ಮಾಡ್ತಾಯಿದ್ದೀನಿ. ಅಷ್ಟು ಚೆನ್ನಾಗಿ ಇವಾಗ ಇವಾಗ ಕಲಿತಾ ಇದ್ದೀನಿ. ಜಾಸ್ತಿ ಅಂದರೆ ತುಂಬ ದಿವಸದಿಂದ ಟ್ರೈ ಮಾಡಿದ ಬಾದೆ ಇವಾಗ ಇವಾಗ ಬರ್ತಾ ಇವೆ ನನಗೆ ಹೋಳಿಗೆ ಮಾಡೋಕ್ಕೆ. ಅಷ್ಟು ಚೆನ್ನಾಗಿ ಬರಲ್ಲ ಸ್ನೇಹಿತರೆ. ನೋಡಿ ನೀವು ಕಾಣಿಸ್ತಿರ್ಬೋದು, ದಪ್ಪ ದಪ್ಪ ಮಾಡ್ತಾಯಿದ್ದೀನಿ. ಇವು ಕೂಡ ನಾನು ನೋಡಿ ಕಲ್ತಿರೋದು, ಅಷ್ಟು ಚೆನ್ನಾಗಿ ಬರಲ್ಲ. ಬರಲ್ಲ ಅಂತ ಏನೂ ಅನ್ಕೋಬಾರ್ದು. ಇದು ಮಾಡಬೇಕಂದ್ರೆ ಅಂತ ಮೈಂಡಲ್ಲಿ ಕೂತ್ಕೊಂಡ್ಬಿಟ್ರೆ, ಅದು ಕಲಿಬೇಕಂತಂದರೆ ನಾನು ಕಲಿಯೋ ತನಕ ಬಿಡೋಲ್ಲ ಸ್ನೇಹಿತರೆ. ನಾನು ಅದು ಮೈಂಡಲ್ಲಿ ಕೂತ್ಬಿಟ್ರೆ ಇದು ಕಲಿಯಬೇಕು ಅಂತ ಮೈಂಡಲ್ಲಿ ಫಿಕ್ಸ್ ಮಾಡ್ಕೊಂಡಿದ್ದೆ. ಒಂದು ಎರಡು ಮೂರು ಸಲ ಟ್ರೈ ಮಾಡಿದ್ದೆ. ನೋಡಿ, ಈ ಥರ ಸಿಂಪಲಾಗಿ ಬರ್ತಾಯಿವೆ. ಸಾಕು, ಇಷ್ಟು ಬಂದರೂ ಕೂಡ ಸಾಕು ನನಗೆ. ಅಷ್ಟು ಪರ್ಫೆಕ್ಟ್ ಬರಲೇಬೇಕಂತ ಏನಿಲ್ಲ. ಅವು ಚೆನ್ನಾಗಿ ಮಾಡಿದ್ರು ಹೋಳಿಗೆನೇ, ಇವು ಮಾಡಿದ್ರು ಹೋಳಿಗೆನೇ ಅಷ್ಟೇ. ನನಗೆ ಈ ಥರ ಸಿಂಪಲಾಗಿ ಬಂದಿದೆ. ಪ್ಲೀಸ್ ನೋಡಿ ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಇಲ್ಲಿ ರೋಡ್ ಸೈಡ್ ಇದೆ ಅಲ್ವಾ ನಮ್ಮ ಮನೆ, ಸ್ವಲ್ಪ ಬೈಕ್ ಮತ್ತು ಹೊರಗಡೆ ತಿರುಗಾಡೋ ಗಾಡಿಗಳದ್ದು ಆವಾಜ್ ಬರುತ್ತೆ ಸ್ನೇಹಿತರೆ, ಏನೇ ಅನ್ಕೋಬೇಡಿ. ನೋಡಿ, ಇಷ್ಟು ಮಾಡ್ಕೊಂಡಿದ್ದೀನಿ ಹೋಳಿಗೆ.
ಅಂದರೆ ಜಾಸ್ತಿ ಹಾಫ್ ಕೆಜಿಗಿನ್ನ ಕಡಿಮೆನೇ ಹಾಕ್ತೀನಿ. ಏನೇ ಹಬ್ಬ ಬಂದರೂ ಜಾಸ್ತಿ ತಿನ್ನಲ್ಲ ಮಕ್ಕಳು ಕೂಡ, ತಿನ್ನೋರು ನಾವಿಬ್ಬರೇ. ಒಂದು 10ರಿಂದ ಒಂದು 15 ಆಗುತ್ತೆ ನೋಡಿ ಸ್ನೇಹಿತರೆ. ಏನೇ ಹಬ್ಬ ಬಂದರೂ ಇಷ್ಟು ಹೋಳಿಗೆ ಮಾಡ್ಕೋತೀನಿ ಅಷ್ಟೇ ನಾನು. ಯಾವ ಥರ ಬಂದಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸಿಂಪಲ್ಲಾಗಿ ಮಾಡ್ಕೋತಾ ಇದ್ದೀನಿ ನೋಡಿ. ಇವಾಗ ಪೂಜೆ ಎಲ್ಲ ಆಗ್ಯದ ಸ್ನೇಹಿತರೆ. ಇಷ್ಟು ಹೋಳಿಗೆ ಮಾಡಿ ಬಿಟ್ಟು ಟೆಂಪಲ್ಗೆ ಹೋಗಿ ಬರಬೇಕು. ಅಲ್ಲಿಂದ ಟೆಂಪಲ್ಗೆ ಹೋಗಿಂದು ಫುಲ್ ರಶ್ ಇತ್ತಂದರೆ ವೀಡಿಯೋ ಶೇರ್ ಮಾಡ್ಕೊಳಕ್ಕಾಗಲ್ಲ ಅಲ್ಲಿಂದು. ಇಲ್ಲಿ ಇರಲಿಲ್ಲ ಅಂದರೆ ಮಾಡ್ತೀನಿ. ಫುಲ್ ಪಬ್ಲಿಕ್ ಇತ್ತಂದರೆ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಫುಲ್ ಕೆಸರು ಇರುತ್ತೆ ಅಲ್ಲಿ. ಮಕ್ಕಳಿಗೆ ಹಿಡ್ಕೊಂಡು ಮತ್ತು ವೀಡಿಯೋ ಮಾಡೋಕ್ಕಾಗಲ್ಲ. ಅದ್ರ ಸಲುವಾಗಿ ಪಬ್ಲಿಕ್ ಇಲ್ಲಿ ಇರಲಿಲ್ಲ ಅಂದರೆ ಮಾಡ್ತೀನಿ ವೀಡಿಯೋ, ಇಲ್ಲಾಂದರೆ ಇಲ್ಲ ಮಾಡಲ್ಲ. ಎಷ್ಟಾಯಿತೋ ಅಷ್ಟು ಶೇರ್ ಮಾಡ್ಕೋತೀನಿ ಹಬ್ಬದ್ದು. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ. ನೋಡಿ ಯಾವ ಥರ ಬರ್ತಾಯಿವೆ ಹೋಳಿಗೆ. ಸಿಂಪಲಾಗಿ ಯಾವ ಥರ ಮಾಡ್ಕೋತಾ ಇದ್ದೀನಿ. ಹಬ್ಬದ ಸ್ಪೆಷಲ್ ನೀವೆಲ್ಲ ಏನೇನು ಮಾಡಿರಿ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಈ ಥರ ಹೋಳಿಗೆ ಯಾವ ಥರ ಬಂದಿದೆ ಅಂತ ಅದು ಕೂಡ ಹೇಳಿ ಫ್ರೆಂಡ್ಸ್. ಇವಾಗ ನೋಡಿರಿ, ನಾನು ಮಾಡ್ಕೊಳ್ಳೋದೇ ಇಷ್ಟೇ. ಕೆಲವೊಬ್ಬರು ಮಾಡ್ತಾರೆ ಪೇಪರ್ ಹೋಳಿಗೆ, ಆ ಹೋಳಿಗೆ ಹೋಳಿಗೆ ಅಂತ. ಇಷ್ಟನೇ ಆದರೆ ನಾನು ಕಲಿಬೇಕು. ಬರ್ತವೆ, ಆದರೆ ಅಷ್ಟು ಚೆನ್ನಾಗಿ ಬರಲ್ಲ ಪರ್ಫೆಕ್ಟು. ಈ ಥರ ರೌಂಡಾಗಿ ಒಂದು ಸ್ವಲ್ಪ ಹರ್ಕ ಮುರ್ಕ ಬರ್ತವೆ. ಇರೋದನ್ನು ಹೇಳ್ಕೊಬೇಕಷ್ಟೇ. ಬರಲಿಲ್ಲ ಅಂದರೂ ಬರುತ್ತೆ ಅಂತ ಹೇಳಿದ್ರೆ ಅದೇನು ಇರೋದು ಹೇಳ್ಕೊಬೇಕಷ್ಟೇ. ನನಗಷ್ಟು ಚೆನ್ನಾಗಿ ಅವು ಬರಲ್ಲ, ಅದ್ರ ಸಲುವಾಗಿ ನಾನು ನೀವೇ ಮಾಡ್ತೀನಿ ಯಾವಾಗಲೂ. ನೋಡೋಣ, ಮುಂದೆ ಕಲಿಯೋಣ. ಮೇಲ್ಗಡೆ ಹಿಟ್ಟಿರುತ್ತೆ, ಆದರೆ ನಾನು ಈ ಥರ ಝಾಡಿಸ್ಲಿಕ್ಕೆ ಹೋಗಲ್ಲ. ಕೆಲವೊಬ್ಬರು ಬಟ್ಟೆ ತೊಗೊಂಡು ಝಾಡಿಸ್ತಾರೆ, ಆದರೆ ನಾನು ಝಾಡ್ಸಲ್ಲ. ಅದೇನು ಹಿಟ್ಟೆ ಅಲ್ವಾ ಅಂತಂದು ಅಷ್ಟು ಇರಲ್ಲ. ನಾನು ನೋಡ್ತಿರ್ಬೋದು ನೋಡಿರಿ, ಪೇಪರ್ ಮೇಲೆ ಮಾಡ್ತಾಯಿದ್ದೀನಿ, ಅಷ್ಟು ಇರಲ್ಲ. ಅದ್ರ ಸಲುವಾಗಿ ಅಷ್ಟಿಗೇನು ಝಾಡ್ಸೋದು ಅಂತ ಅಷ್ಟು ಎಣ್ಣೆ ಹಚ್ಬಿಡ್ತೀನಿ. ನೋಡಿ ಹಿಟ್ಟು ಮತ್ತು ನೋಡಿರಿ ಇಷ್ಟಕ್ಕೆ ಇಷ್ಟು ಬರೋಬರ ಏನೋ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಇದ್ರ ಜೊತೆ ತುಪ್ಪ ಮತ್ತು ಫುಲ್ಲು ಜಾಸ್ತಿ ನೀರು ಯೂಸ್ ಮಾಡದೆ ಹಾಲು ಉಂಡ್ರೆ ಭಾಳ ಸೂಪರ್ ಟೇಸ್ಟ್ ಇರ್ತದೆ ಸ್ನೇಹಿತರೆ. ಫುಲ್ ಇವತ್ತು ಎಂಜಾಯ್, ಹೋಳಿಗೆ ಒಬ್ಬಟ್ಟು ಎಂಜಾಯ್. ಕೆಲವೊಬ್ರಿಗೆ ಜಾಸ್ತಿ ಜನಕ್ಕೆ ಹೋಳಿಗೆ ಮಾಡೋಕ್ಕೆ ಬರಲ್ಲ ಅಂತ ಕೆಲವೊಬ್ರು ಮಾಡಲ್ಲ ಸ್ನೇಹಿತರೆ. ಮಾಡ್ತಾರೆ, ಆದರೆ ಕಡಿಮೆ ಮಾಡೋದು. ಹೇಗೆ ಬಂತು ಹಾಗೆ ಮಾಡಿದ್ರೆ ನಮಗೂ ಕೂಡ ಪ್ರಾಕ್ಟೀಸ್ ಆಗುತ್ತೆ. ನಾನು ಹೀಗೆ ತಿಳ್ಕೊಂಡು ಮಾಡ್ತೀನಿ ನೋಡಿ, ಬರಲ್ಲ ಅಂತ ಹೇಳಲ್ಲ. ಏನೇ ಇರಲಿ ಪರವಾಗಿಲ್ಲ, ಕಲಿಯೋದು ಮಾಡೋದು ಅಷ್ಟೇ. ನೋಡಿರಿ, ಇಷ್ಟು ಹೂರಣ ಕಾಣಿಸ್ತಾ ಇದೆ ನಿಮಗೆ. ಮತ್ತು ನೋಡಿರಿ, ಇಷ್ಟು ಹಿಟ್ಟು ಕಾಣಿಸ್ತಾ ಇದೆ. ಇಷ್ಟು ಇದರಷ್ಟರಲ್ಲಿ ಒಂದು 5-6 ಆಗ್ಬೋದು. ನನ್ನ ಮಗಳು ಹಿಡಿತಾ ಇದ್ದಾಳೆ, ವೀಡಿಯೋ ಮಾಡ್ತಾ ಇದ್ದಾಳೆ. ಅವಳು ಮಾಡ್ತೀನಿ ಅಂತಂದ್ರೇ ನಾನು ಕೊಟ್ಟಿದ್ದೀನಿ, ಇಲ್ಲ ಫೋರ್ಸ್ ಮಾಡೋಕ್ಕೆ ಮಾಡಲ್ಲ ನಾನು ಜಾಸ್ತಿ. ಯಾಕಂದರೆ ನಾನು ಒಬ್ಬಳೇ ಮಾಡೋಕ್ಕಾಗಲ್ಲವಲ್ಲ, ಅದ್ರ ಸಲುವಾಗಿ ಮಾಡ್ತೀಯಾ ಅಂತಂದರೆ ಮಾಡ್ತೀನಿ ಮಮ್ಮಿ ಅಂತಂದರು. ವಲ್ಲ ಅಂದರೆ ನಾನು ಬಿಟ್ಕೊಡ್ತೀನಿ, ಜಾಸ್ತಿ ಫೋರ್ಸ್ ಮಾಡಲ್ಲ ನಾನು. ಡ್ರೈ ಫ್ರೂಟ್ ಇದ್ದರೆ ಪೂರ ಪಿನ್ ಟು ಪಿನ್ನು ಮಾಡ್ತಿದ್ದೆ. ಆದರೆ ಏನೋ ತೊಗೊಳಕ್ಕೆ ಆಗಿಲ್ಲ, ಅದು ನೋಡಬೇಕು, ಮುಂದೆ ತೊಗೋಬೇಕು, ಅದ್ರ ಟೈಮ್ ಬರ್ತಾಯಿಲ್ಲ, ಯಾವಾಗ ತೊಗೊಳ್ಳೋದಾಗುತ್ತೋ ಗೊತ್ತಿಲ್ಲ. ಇವಾಗ ನನ್ನ ಮಗಳು ಕೂಡ ಹಿಡಿತೀನಿ ಮಮ್ಮಿ ಅಂದರೆ ಹಿಡಿ ಅಂದಿದ್ದೀನಿ. ಫೋರ್ಸ್ ಮಾಡಿಲ್ಲ ಅವಳಿಗೆ ಕೂಡ. ಅವಳಿಗೆ ಇಷ್ಟ ವಿಡಿಯೋ ಮಾಡೋದು, ಚೆನ್ನಾಗೇ ಮಾಡ್ತಾಳೆ. ಇದಕ್ಕೆ ವಿಡಿಯೋ ಮಾಡಿಂದು ನನ್ನ ಮಗಳೇ ನೋಡಿ. ವಾಯ್ಸ್ ರೆಕಾರ್ಡ್ ಏನಕ್ಕೆ ಕೊಡ್ತಾಯಿದ್ದೀನಿ ಅಂದರೆ, TV on ಇದೆ ಸ್ನೇಹಿತರೆ, ಅದ್ರ ಸಲುವಾಗಿ. ಏನಕ್ಕಂದರೆ ಅದೊಂದು ಕಾಪಿ ರೇಟ್ ಅಂತ ಭಯ, ಫುಲ್ ಭಯ. ಒಂದು ಸಲ ಬಂದಿತ್ತು ನನಗೆ, ಅದು ಬರಬಾರ್ದು ಅಂತ ಅಂದರು. ಅದ್ರ ಸಲುವಾಗಿ ಭಯದಿಂದ ವಾಯ್ಸ್ ರೆಕಾರ್ಡ್ ಪರವಾಗಿಲ್ಲ ಅಂತ ವಾಯ್ಸ್ ರೆಕಾರ್ಡ್ ಮಾಡ್ತಾಯಿದ್ದೀನಿ ನೋಡಿ. ಜಾಸ್ತಿ ಎಣ್ಣೆ ಯೂಸ್ ಮಾಡಬೇಕು ಅಂದರೆ ಪರ್ಫೆಕ್ಟ್ ಅಷ್ಟು ಮಾಡಬಾರ್ದು, ಎಣ್ಣೆ ಸುರಿಯೋಷ್ಟು ಮಾಡಬಾರ್ದು. ನಾನು ನೋಡಿ ಇದೇ ಥರ ಸಿಂಪಲ್ಲಾಗಿ ಮಾಡ್ಕೋತೀನಿ. ನಿಮಗೆ ಪೂರ್ತಿ ತೋರಿಸ್ತಾ ಇದ್ದೀನಿ. ಇನ್ನೂ ಒಂದು 4-5 ಆಯ್ತಾವೆ ಸ್ನೇಹಿತರೆ ಇದರಲ್ಲಿ. ನೋಡಿರಿ, ಇಷ್ಟು ಕಾಣಿಸ್ತಾ ಇದೆ ನಿಮಗೆ.
ನೋಡಿ, ನಾನು ಎಷ್ಟು ಎಣ್ಣೆ ಯೂಸ್ ಮಾಡ್ಕೋತೀನಿ, ಎಷ್ಟು ಹಿಟ್ಟು ತೊಗೊಂಡು ಎಷ್ಟಕ್ಕೆ ಎಷ್ಟು ಎಣ್ಣೆ ಯೂಸ್ ಮಾಡ್ತೀನಿ ನಾನು ನಿಮಗೆ ಫುಲ್ಲು ತೋರಿಸ್ತಾ ಇದ್ದೀನಿ. ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಯಾವ ಥರ ಮಾಡಿದ್ದೀನಿ, ಯಾವ ಥರ ಬಂದಿವೆ ಅಂತ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ವಿಡಿಯೋ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಇನ್ನೂ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿರಿ ಸ್ನೇಹಿತರೆ. ಸಪೋರ್ಟ್ ಮಾಡೋದು ಮರಿಬೇಡ್ರಿ. ನೋಡಿರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಹೋಳಿಗೆ ಹಂಚು ಮೇಲಿಂದ. ಅಷ್ಟು ಚೆನ್ನಾಗಿ ಬರಲ್ಲ ಸ್ನೇಹಿತರೆ ನನಗೆ, ಇವಾಗೇ ಕಲ್ತಿದ್ದೀನಿ ನಾನು. ಜಾಸ್ತಿ ಅಂದರೆ ಒಂದು ವರ್ಷ ಆಯ್ತು ಅನ್ಕೋತೀನಿ ಅಷ್ಟೇ. ಮೊದಲು ಬರ್ತಿರಲಿಲ್ಲ ನನಗೆ. ಮನಸ್ಸು ಮಾಡಿದ್ರೆ ಏನು ಎಲ್ಲ ಕಲಿಯೋದಾಗುತ್ತೆ, ಆದರೆ ಮೈಂಡಲ್ಲಿ ತಗೋಬೇಕಷ್ಟೇ. ನೋಡಿ ಎಷ್ಟು ಸಿಂಪಲಾಗಿ ಕಾಣಿಸ್ತಾ ಇದೆ. ಕಲಿಯೋರಿಗೆ ತುಂಬ ಕಷ್ಟ ಅನಿಸುತ್ತೆ ಇಷ್ಟು. ನೋಡಿ, ಇಷ್ಟೇ ನಾನು ಮಾಡೋದು. ನೋಡಿರಿ ಎಷ್ಟಾಗಿದೆ, ಒಂದು ಸ್ವಲ್ಪ ಜಾಸ್ತಿ ಬ್ಲ್ಯಾಕ್ ಆಗಿದೆ ಅನಿಸುತ್ತೆ, ಪರವಾಗಿಲ್ಲ. ನೋಡಿ ಎಷ್ಟು ಇನ್ನು ಎಷ್ಟಾಗಿದೆ ನೋಡಿ, ಚೆನ್ನಾಗಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಹಾಲಿನ ಜೊತೆ ಮತ್ತು ತುಪ್ಪ ಇವೆರಡು ಇರಬೇಕು, 100% ಸೂಪರ್ ಕಾಂಬಿನೇಷನ್ ಫ್ರೆಂಡ್ಸ್. ಫುಲ್ ಇವತ್ತು ಎಂಜಾಯ್. ನೋಡಿ ಎಷ್ಟು ಹಿಟ್ಟು ಉಳ್ಕೊಂಡಿದೆ ನೋಡಿ. ಇದ್ರ ಇಷ್ಟು ಮಾಡಿಬಿಟ್ಟು ಇವಾಗ ಟೆಂಪಲ್ಗೆ ಹೋಗಬೇಕು.
ವಿಡಿಯೋ ಅಂದರೆ ನನ್ನ ಹತ್ರ ತಂದಿದ್ದಳು, ಅದ್ರ ಸಲುವಾಗಿ ನಾನು ಸ್ಲೋ ಮಾಡ್ತಾಯಿದ್ದೆ, ಅಂದರೆ ಮೆಲ್ಲಗೆ ಮಾಡ್ತಾಯಿದ್ದೆ ನೋಡಿರಿ. ಹೋಳಿಗೆ ಸಾಂಬಾರು, ಕಟ್ಟು ಸಾಂಬಾರು ಅಂತ ಹೇಳ್ಬೋದು ನೋಡಿರಿ, ಇಷ್ಟ ಆಗಿದೆ. ಇದೆಲ್ಲ ಶೇರ್ ಮಾಡ್ಕೊಳಕ್ಕಾಗಿಲ್ಲ ಸ್ನೇಹಿತರೆ, ನನಗೆ ಫುಲ್ ಕಟ್ಟು ಸಾಂಬಾರು ತೋರ್ಸ್ಲಕ್ಕಾಗಿಲ್ಲ, ಶೇರ್ ಮಾಡ್ಕೊಳಕ್ಕಾಗಿಲ್ಲ ಫ್ರೆಂಡ್ಸ್, ಏನು ಅನ್ಕೋಬೇಡಿ.
ನಿಮ್ಮ
ಇವಾಗ ನೋಡಿ ಮಗಳು ಡ್ರೆಸ್ ತೋರಿಸ್ತಾ ಇದ್ದಾಳೆ, ಯಾವ ಥರ ಇದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಹಬ್ಬಕ್ಕೆ ಇವು ಡ್ರೆಸ್ ತಗೊಂಡಿದ್ದಾಳೆ ಅವಳು. ಯಾವ ಥರ ಅವ ಅಂತ ಕಮೆಂಟಲ್ಲಿ ಹೇಳಿ ಸ್ನೇಹಿತರೆ.
ನೋಡಿ ಫ್ರೆಂಡ್ಸ್, ನಮ್ಮ ಫುಲ್ ಫ್ಯಾಮಿಲಿ ಹಬ್ಬ ಜೋರು ನೋಡಿ. ನಮ್ಮ ಯಜಮಾನರು, ನನ್ನ ಮಕ್ಕಳು ನೋಡಿರಿ, ನಮ್ಮ ಲುಕ್ ಯಾವ ಥರ ಇದೆ. ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಸ್ನೇಹಿತರೆ. ಬಾಯ್ ಸ್ನೇಹಿತರೆ, ಎಲ್ಲರಿಗೂ ನನ್ನ ಕಡೆಯಿಂದ.